ಮೇಷರಾಶಿ, ಇಂದು ಮನಸ್ಸು ದೃಢವಾಗಿರ್ತದೆ. ಕೆಲಸದಲ್ಲಿ ಸ್ಪಷ್ಟತೆ ಕಾಣಿಸ್ತದೆ. ಹಣಕಾಸಿನಲ್ಲಿ ಸ್ಥಿರತೆ ಇರುತ್ತದೆ. ಆರೋಗ್ಯಕ್ಕೆ ಸ್ವಲ್ಪ ವಿಶ್ರಾಂತಿ ಅಗತ್ಯ. ಅದೃಷ್ಟದ ಸಂಖ್ಯೆ 3. ವೃಷಭ ರಾಶಿ, ದಿನ ನಿಧಾನವಾಗಿದ್ರೂ ಫಲಪ್ರದ. ಉದ್ಯೋಗದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗ್ತವೆ. ಹಣ ಉಳಿತಾಯದ ಬಗ್ಗೆ ಯೋಚನೆ ಬರುತ್ತದೆ. ಆರೋಗ್ಯ ಸಾಮಾನ್ಯವಾಗಿರುತ್ತದೆ. ಅದೃಷ್ಟದ ಸಂಖ್ಯೆ 6. ಮಿಥುನ ರಾಶಿ, ಚಟುವಟಿಕೆಗಳು ಹೆಚ್ಚಾಗುವ ದಿನ. ಮಾತುಕತೆಯಿಂದ ಲಾಭ ಸಾಧ್ಯ. ಅನಿರೀಕ್ಷಿತ ಖರ್ಚು ಎದುರಾಗಬಹುದು. ಸಂಜೆ ಮನಸ್ಸು ಹಗುರವಾಗ್ತದೆ. ಅದೃಷ್ಟದ ಸಂಖ್ಯೆ 5. ಕರ್ಕಾಟಕ ರಾಶಿ, ಭಾವನೆಗಳನ್ನ ನಿಯಂತ್ರಿಸುವುದು ಅಗತ್ಯ. ಕೆಲಸದಲ್ಲಿ ಶ್ರಮ ಹೆಚ್ಚು. ಕುಟುಂಬದ ಬೆಂಬಲ ಸಿಗುತ್ತದೆ. ಆಹಾರದಲ್ಲಿ ಜಾಗ್ರತೆ ಬೇಕು. ಅದೃಷ್ಟದ ಸಂಖ್ಯೆ 2. ಸಿಂಹರಾಶಿ, ಆತ್ಮವಿಶ್ವಾಸ ಹೆಚ್ಚಾಗ್ತದೆ. ಉದ್ಯೋಗದಲ್ಲಿ ನಾಯಕತ್ವ ಹೊರಹೊಮ್ಮುತ್ತದೆ. ಹಣಕಾಸಿನಲ್ಲಿ ಲಾಭ ಸಾಧ್ಯ. ಆರೋಗ್ಯ ಉತ್ತಮವಾಗಿರುತ್ತದೆ. ಅದೃಷ್ಟದ ಸಂಖ್ಯೆ 1. ಕನ್ಯಾ ರಾಶಿ, ಕಾರ್ಯಗಳಲ್ಲಿ ಜಾಗ್ರತೆ ಅಗತ್ಯ. ಲೆಕ್ಕಪತ್ರಗಳಲ್ಲಿ ಗಮನವಹಿಸಿ. ಕುಟುಂಬದಲ್ಲಿ ಚರ್ಚೆ ಫಲ ಕೊಡುತ್ತದೆ. ಆರೋಗ್ಯದಲ್ಲಿ ಲಘು ತೊಂದರೆ ಸಾಧ್ಯ. ಅದೃಷ್ಟದ ಸಂಖ್ಯೆ 4. ತುಲಾರಾಶಿ, ಸಮತೋಲನ ಮತ್ತು ಸಂಯಮ ಮುಖ್ಯ. ಸಹೋದ್ಯೋಗಿಗಳ ಬೆಂಬಲ ಸಿಗುತ್ತದೆ. ಕುಟುಂಬದಲ್ಲಿ ಶುಭ ವಿಚಾರ, ಮಾನಸಿಕ ನೆಮ್ಮದಿ ದೊರೆಯುತ್ತದೆ. ಅದೃಷ್ಟದ ಸಂಖ್ಯೆ 7. ವೃಶ್ಚಿಕ ರಾಶಿ, ಗಂಭೀರ ನಿರ್ಧಾರಗಳ ದಿನ. ಹಣ ಹೂಡಿಕೆಗೆ ಜಾಗೃತೆ ವಹಿಸಿ. ಕುಟುಂಬದಲ್ಲಿ ಹಳೆಯ ವಿಚಾರದ ಚರ್ಚೆಯಾಗಬಹುದು. ಧ್ಯಾನ ಉಪಯುಕ್ತ. ಅದೃಷ್ಟದ ಸಂಖ್ಯೆ 9. ಧನುರ್ರಾಶಿ, ಉತ್ಸಾಹ ಹೆಚ್ಚಾಗಿರ್ತದೆ. ಹೊಸ ಅವಕಾಶಗಳು ಸಿಗಬಹುದು. ಹಣಕಾಸು ಸ್ಥಿರವಾಗಿರುತ್ತೆ. ಸ್ನೇಹಿತರ ಸಂಘ ಲಾಭದಾಯಕ. ಅದೃಷ್ಟದ ಸಂಖ್ಯೆ 8. ಮಕರ ರಾಶಿ, ಶ್ರಮದ ದಿನ. ಕೆಲಸದ ಒತ್ತಡ ಇದ್ರೂ ಫಲ ಸಿಗುತ್ತದೆ. ಖರ್ಚು ನಿಯಂತ್ರಣ ಅಗತ್ಯ. ಆರೋಗ್ಯಕ್ಕೆ ವಿಶ್ರಾಂತಿ ಬೇಕು. ಅದೃಷ್ಟದ ಸಂಖ್ಯೆ 10. ಕುಂಭರಾಶಿ, ಹೊಸ ಆಲೋಚನೆಗಳು ಯಶಸ್ಸನ್ನ ತರ್ತದೆ. ಹಣಕಾಸಿನಲ್ಲಿ ನೆರವು ಸಾಧ್ಯ. ಕುಟುಂಬದಲ್ಲಿ ಸ್ನೇಹಪೂರ್ಣ ವಾತಾವರಣ ಇದೆ. ನಿದ್ರೆಗೆ ಗಮನ ಕೊಡಿ. ಅದೃಷ್ಟದ ಸಂಖ್ಯೆ 11. ಮೀನರಾಶಿ, ಭಾವನಾತ್ಮಕ ಚಿಂತನೆಗಳು ಹೆಚ್ಚಾಗ್ತವೆ. ಸೃಜನಶೀಲತೆಗೆ ಮೆಚ್ಚುಗೆ ಸಿಗುತ್ತದೆ. ಖರ್ಚು ಹೆಚ್ಚಾಗಬಹುದು. ನೀರಿನ ಸೇವನೆ ಅಗತ್ಯ. ಅದೃಷ್ಟದ ಸಂಖ್ಯೆ 12.